ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನಡೆಯುವಂಥ ಸರ್ಪ ಸಂಸ್ಕಾರ ಪೂಜೆಗೆ ಯಾವ ರೀತಿ ಆನ್ಲೈನ್ ಬುಕ್ಕಿಂಗ್ ಮಾಡೋದು ಹೇಗೆ ಅನ್ನೋದನ್ನ ಪ್ರತಿಯೊಂದು ಸ್ಟೆಪ್ನ ನಾನು ಇಲ್ಲಿ ವಿವರವಾಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾವ ರೀತಿ ಅಪ್ಲೈ ಮಾಡಿ ಮಾಡೋದು, ಏನೆಲ್ಲ ಡಾಕ್ಯುಮೆಂಟ್ ಕೇಳುತ್ತೆ, ಮತ್ತು ಯಾವ ಎಷ್ಟು ಅಮೌಂಟ್ ಆಗುತ್ತೆ, ಆ ಅಮೌಂಟನ್ನು ಯಾವ ರೀತಿ ಆನ್ಲೈನ್ ಪೇ ಮಾಡೋದು ಪ್ರತಿಯೊಂದು ಕೂಡ ನಾನು ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ಪಾಗಿ ವಿವರವಾಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತು ಏನೆಲ್ಲ ಕಂಡೀಷನ್ಸ್ ಇರುತ್ತೆ ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೆ ಡೀಟೇಲಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ಎಲ್ಲ ಹತ್ರ ಒಂದು ರಿಕ್ವೆಸ್ಟ್ ಅಂದರೆ, ತುಂಬ ಜನ ನನ್ನ ವೀಡಿಯೋಸ್ ನೋಡ್ತಾ ಇದ್ದಾರೆ, ಆದರೆ ವಿತೌಟ್ ಸಬ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರೆ. ಎಲ್ಲ ಹತ್ರ ಒಂದೇ ರಿಕ್ವೆಸ್ಟ್ ಏನಂದರೆ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಒತ್ತಿ, ಏಕೆಂದರೆ ನನ್ನ ಹೊಸ ವೀಡಿಯೋಸು ನಿಮ್ಮ ಜೊತೆ ಫಸ್ಟಾಗಿ ಶೇರ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ವೀಡಿಯೋನ ಶುರು ಮಾಡೋಣ ಅಲ್ವಾ. ಈಗ ನಿಮ್ಮ ಫೋನಲ್ಲಿ ಗೂಗಲ್ಗೆ ಹೋಗಿ ಸರ್ಚ್ ಕೊಡಿ ಕುಕ್ಕೆ ಸುಬ್ರಹ್ಮಣ್ಯ ಆನ್ಲೈನ್ ಬುಕ್ಕಿಂಗ್ ಅಂತ ಹಾಕಿದ್ರೆ ಸಾಕು ನಿಮಗೆ. ಇಲ್ಲ ಕುಕ್ಕೆ ಸುಬ್ರಹ್ಮಣ್ಯ ಅಂತ ಹಾಕಿ ಸರ್ಚ್ ಕೊಟ್ಟರು ಕೂಡ ಈ ಥರ ಲಿಂಕ್ಗಳು ಓಪನ್ ಆಗುತ್ತೆ. ಈ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಈ ಲಿಂಕ್ ಇವಾಗ ಕಾಣ್ತಿದ್ದಿಲ್ಲ, ಈ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ವೆಬ್ಸೈಟ್ ಓಪನ್ ಆಗುತ್ತೆ. ದೇವಸ್ಥಾನದ ವೆಬ್ಸೈಟ್ ನೋಡ್ತಾ ಇಲ್ಲ, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ. ದೇವಸ್ಥಾನದ ಪ್ರತಿಯೊಂದು ಕೂಡ ಇಲ್ಲಿ ವಿವರಗಳನ್ನ ನೀವು ನೋಡ್ಬೋದಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಕೆಳಗಡೆ ಬಂದರೆ ಪೂಜೆ, ಹಬ್ಬಗಳು, ದೇವಸ್ಥಾನದ ಕೊಡುಗೆ ಪ್ರತಿಯೊಂದು ಕೂಡ ನೋಡ್ಬೋದು. ಪೂಜೆ ಮೇಲೆ ಕ್ಲಿಕ್ನ ಮಾಡಿದ್ರೆ ದೇವಸ್ಥಾನ ಯಾವ ಟೈಮಲ್ಲಿ ಓಪನ್ ಆಗುತ್ತೆ, ಯಾವ ಟೈಮಲ್ಲಿ ಕ್ಲೋಸ್ ಆಗುತ್ತೆ ಅನ್ನೋದನ್ನ ನೋಡ್ಬೋದು. ಪ್ರತಿಯೊಂದು ಕೂಡ ಇಲ್ಲಿ ನೋಡ್ತಾ ಇರ್ಬೋದು. ಡೀಟೇಲ್ ಆಗಿ ಇಲ್ಲಿ ತೋರಿಸಲಾಗಿದೆ. ಏನಾದರೂ ವಿಶೇಷ ಪೂಜೆಗಳಿದೆ, ಸೇವೆಗಳಿದೆ, ಪ್ರತಿಯೊಂದು ಬಗ್ಗೆನೂ ನೀವು ಈ ವೆಬ್ಸೈಟಲ್ಲಿ ದೇವಸ್ಥಾನದ ಪ್ರತಿಯೊಂದು ಕೂಡ ಇದರಲ್ಲಿ ಅಪ್ಡೇಟ್ ಆಗ್ತಾ ಇದೆ, ನೀವು ಪ್ರತಿಯೊಂದು ಕೂಡ ನೋಡ್ಕೋಬೋದಾಗಿರುತ್ತೆ. ನೋಡೋದಲ್ಲ ಏನೆಲ್ಲ ಡೀಟೇಲ್ಸ್ ಇದೆ ಅಂತ ಅಂದ್ಬಿಟ್ಟು ಸೇವೆಗಳಾಗಿರ್ಬೋದು, ಸಂಸ್ಥೆಗಳ ಬಗ್ಗೆ, ಸೌಲಭ್ಯಗಳ ಬಗ್ಗೆ, ಸ್ಥಳ, ಗ್ಯಾಲರಿ ಪ್ರತಿಯೊಂದು ಕೂಡ ನೀವು ನೋಡ್ಕೋಬೋದಾಗುತ್ತೆ. ಇತಿಹಾಸನೆಲ್ಲ ನೋಡ್ಬೋದು. ಇವಾಗ ನಾನು ಸ ಸರ್ಪಸಂಸ್ಕಾರ ಪೂಜೆ ಬುಕ್ಕಿಂಗ್ ಮಾಡೋದ್ರಿಂದ ವಾಪಸ್ ಮೇನ್ ಪೇಜಿಗೆ ಬಂದು ಇಲ್ಲಿ ದೇವಸ್ಥಾನದ ಬುಕ್ಕಿಂಗ್ ಸೇವೆಗಳು ಅಂತಿದೆಯಲ್ಲ ಬ್ಲೂ ಕಲರಲ್ಲಿ, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಆ ಬುಕ್ಕಿಂಗ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ನೋಡ್ತಾ ಇಲ್ಲ, ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಟೆಂಪಲ್ ಸರ್ವಿಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ಇಲ್ಲಿ ನೋಡ್ತಾ ಇರ್ಬೋದು, ಸೇವೆಗಳ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಎರಡು ಸೇವೆಗಳ, ಆಶ್ಲೇಷ ಬಲಿ ಪೂಜೆ, ಸರ್ಪ ಸಂಸ್ಕಾರ. ಸರ್ಪ ಸಂಸ್ಕಾರ ಪೂಜೆ ಮೇಲೆ ಕ್ಲಿಕ್ನ ಮಾಡಿದ್ದೀನಿ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟು ಡೇಟ್ ಓಪನ್ ಆಗಿದೆ. ನಾನು ಆಲ್ರೆಡಿ ಆಶ್ಲೇಷ ಬ ಬಲಿ ಪೂಜೆ ಯಾವ ರೀತಿ ಬುಕ್ಕಿಂಗ್ ಮಾಡೋದು ಹೇಗೆ ಅನ್ನೋದು ಕೂಡ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೀನಿ. ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿಟ್ಟು ಹೋಗಿ ಚೆಕ್ ಮಾಡ್ಬೋದು. ಇವಾಗ ನೋಡ್ತಾ ಇರಲ್ಲ, ನವಂಬರ್ ಡೇ ಡೇಟ್ ಇಲ್ಲ, ನವಂಬರಲ್ಲಿ ಮಂತಲ್ಲಿ ಯಾವುದು ಡೇಟ್ ಖಾಲಿ ಇಲ್ಲ. ಡಿಸೆಂಬರಲ್ಲಿ ನೋಡ್ತಾ ಇರಲ್ಲ, ಡೇಟು ಗ್ರೀನಲ್ಲಿರೋದೆಲ್ಲ ಡೇಟ್ ಅವೈಲೇಬಲ್ ಇದೆ, ರೆಡ್ಡಲ್ಲಿರೋದು not available ಇದೆ, ಗ್ರೇ ಅಲ್ಲಂತೂ ಇಲ್ಲವೇ ಇಲ್ಲ. ಇವಾಗ ಕೆಳಗಡೆ ಬಂದರೆ ಡೇಟ್ ಸೆಲೆಕ್ಟ್ ಮಾಡ್ಕೊಂಡು ಕೆಳಗಡೆ ಬಂದರೆ ಇಲ್ಲಿ ಬುಕ್ ಮತ್ತು ಇಲ್ಲಿ ಮರು ನಿಗದಿಪಡಿಸಿ ಅಂತ ಇದೆಯಲ್ಲ, ಮರು ನಿಗದಿಪಡಿಸಿ ಅಂತ ಮೇಲೆ ಕ್ಲಿಕ್ನ ಮಾಡಿದ್ರೆ ಆಲ್ರೆಡಿ ನಿಮ್ಮ ಹತ್ರ ಟಿಕೆಟ್ ಇದೆ. ಇನ್ನೊಂದ್ಸಲಿ ಮತ್ತೆ ಹೋಗೋದಕ್ಕೆ ಸೇಮ್ ಟೋಕನ್ ನಂಬರ್, ಟಿಕೆಟ್ ನಂಬರ್ನ ಹಾಕ್ಬಿಟ್ಟು ಮೊಬೈಲ್ ನಂಬರ್ನ ಕೊಟ್ಟು ಅಲ್ಲಿ ಸಲ್ಲಿಸಿ ಮೇಲೆ ಕ್ಲಿಕ್ನ ಮಾಡಿದ್ರೆ ಮತ್ತಿನ್ನೊಂದ್ಸಲಿ ನಿಮ್ಗೆ ಬುಕ್ ಆಗುತ್ತೆ. ಇವಾಗ ನೋಡ್ತಾ ಇದ್ರೆ ಹೊಸ್ದಾಗಿ ಬುಕ್ ಮಾಡ್ತಿದ್ರೆ ಬುಕ್ ಅನ್ನೋ ಆಪ್ಷನ್ ಇಲ್ಲ, ಬುಕ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗುತ್ತೆ. ಬುಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಕಡೆ ರೈಟಲ್ಲಿ ನಿಮಗೆ ಈ ಥರ ಹೊಸದಾಗಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಡೀಟೇಲ್ ಎಲ್ಲ ಫಿಲ್ ಮಾಡ್ಕೋಬೇಕಾಗತ್ತೆ. ಒಂದ್ಸಲಿ ನಿಮ್ಮ ಇಮೇಲ್ I D ಮತ್ತು ಮೊಬೈಲ್ ನಂಬರ್ ಪ್ರತಿಯೊಂದು ಕೂಡ ಹಾಕ್ಬಿಟ್ಟು ಪೇ ಪೇಮೆಂಟ್ಗೆ ಹೋಗ್ಬಿಟ್ಟು ವಾಪಸ್ ಬಂದು ನೀವು ಪೇಮೆಂಟ್ ಮಾಡೋಕ್ಕೆ ಬಂದರೆ ಅದು ತೊಗೊಳೋದಿಲ್ಲ.
ಹುಷಾರಾಗಿ ನೀವು ನೋಡಿಕೊಂಡು ಹಾಕಬೇಕಾಗತ್ತೆ. ನೋಡ್ತಾ ಇದ್ದಲ್ಲ, ನಾನು ಡೇಟಲ್ಲಿ ಸೆಲೆಕ್ಟ್ನ ಮಾಡ್ಕೊತಾ ಇದೀನಿ. ಇಲ್ಲಿ ಮಿಸ್ ಆಯಿತು ನಂದು, ವಾಪಸ್ ಬ್ಯಾಕ್ ಬಂದುಬಿಡ್ತು. ಇಲ್ಲಿ ನೋಡ್ತಾ ಇಲ್ಲ, ಟ್ವೆಂಟಿ ಫೈವ್ ಮಾಡಿಕೊಂಡು ಮತ್ತೆ ವಾಪಸ್ ಬುಕ್ ಅಂತ ಇದೆಯಲ್ಲ, ಇಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಬುಕ್ ಮೇಲೆ ಕ್ಲಿಕ್ನ ಮಾಡೀನಿ. ಇಂಗ್ಲೀಷ್ ಲ್ಯಾಂಗ್ವೇಜ್, ಕನ್ನಡ ಲ್ಯಾಂಗ್ವೇಜ್ ಕೂಡ ಚೇಂಜ್ ಮಾಡ್ಕೊಬೋದು ಮೇಲ್ಗಡೆ ನೋಡಿಕೊಂಡು. ಇವಾಗ ನೋಡ್ತಾ ಇದ್ದಲ್ಲ, ಇಲ್ಲಿ ಅಡ್ರೆಸ್ಸು ಪ್ರತಿಯೊಂದು ಕೂಡ ಇಲ್ಲಿ ನೋಡ್ಬೋದು. ಯಾವ ಡೇಟ್ನ ಸೆಲೆಕ್ಟ್ ಮಾಡೋದ್ರಿಂದ ಆ ಡೇಟು ಮತ್ತು ಟೈಮಿಂಗ್ಸ್ ಆಲ್ರೆಡಿ ತೋರಿಸ್ತಾ ಇದೆ, ಕಂಟ್ರಿ ತೋರಿಸ್ತಾ ಇದೆ, ಸ್ಟೇಟ್ ತೋರಿಸ್ತಾ ಇದೆ. ಇವಾಗ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಡೋರ್ ನಂಬರ್ ಇಲ್ಲ ಊರು ನಂಬರ್, ಊರು ಏನೇನು ಹೆಸರಿದೆಯೋ ಡೀಟೇಲಾಗಿ ಹಾಕ್ಕೋಬೇಕಾಗತ್ತೆ. ಲೊಕೇಶನ್ ಹಾಕ್ಕೊಳ್ಳಿ, ಯಾವ ವಿಲೇಜು ಅನ್ನೋದು ಹಾಕ್ಕೋಬೇಕಾಗತ್ತೆ. ಇಷ್ಟು ಡೀಟೇಲಾಗಿ ನಿಮ್ಮ ಅಡ್ರೆಸ್ನ ಫಿಲ್ ಮಾಡ್ಕೋಬೇಕಾಗತ್ತೆ. ವಿತ್ ಪಿನ್ ಕೋಡ್ ಕೂಡ ಕೇಳ್ತಾ ಇದೆ, ಪಿನ್ ಕೋಡ್ನ ಹಾಕ್ಕೋಬೇಕಾಗತ್ತೆ. Pin code, email I D ಮತ್ತು ಮೊಬೈಲ್ ನಂಬರ್ ಇಷ್ಟು ಕಂಪಲ್ಸರಿ ಇರಲೇಬೇಕಾಗತ್ತೆ. ಇಮೇಲ್ I D ಮತ್ತು ಮೊಬೈಲ್ ನಂಬರು ಒಂದ್ಸಲ ಹಾಕಿ ಪೇಮೆಂಟ್ ಹತ್ರ ಹೋಗಿ ವಾಪಸ್ ಬಂತು ಅಂದರೆ ತೊಗೊಳೋದಿಲ್ಲ ಇಮೇಲ್ I D. ಮತ್ತು ಇನ್ನೊಂದ್ಸಲ ಮತ್ತೆ ಸಿಕ್ಸ್ ಫೈವ್ ಡೇಸ್ವರೆಗೂ ಅದು ಲಾಕ್ ಆಗಿರುತ್ತೆ, ಹೋಗೋದಿಲ್ಲ ವಾಪಸ್ಸು. ನೋಡ್ತಾ ಇರಲ್ಲ, ಡೀಟೇಲಾಗಿ ಇಲ್ಲಿ ಫಿಲ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಕೆಳಗಡೆ ಬಂದರೆ ಯಾರು ಹೋಗ್ತಾರಲ್ಲ ಅವ್ರ ಮನೆಯಲ್ಲಿರುವಂಥ ದೊಡ್ಡೋರು ಯಾರು ಇದ್ದರೆ ಅವರದ್ದು ಡೀಟೇಲ್ ಎಲ್ಲ ಕೊಡ್ಕೋಬೇಕಾಗತ್ತೆ. ಇವಾಗ ಕೆಳಗಡೆ I D proof ಏನು ಕೊಡ್ತಿರಲ್ಲ, ಆ I D ಪ್ರೂಫಲ್ಲಿ ಏನಂತ ಹೆಸರಿರುತ್ತೋ ನಿಮ್ಮ ಹೆಸರು ಅದೇ ರೀತಿ ಇಲ್ಲಿ ಟೈಪ್ನ ಮಾಡ್ಕೋಬೇಕಾಗತ್ತೆ. ನಿಮ್ಮ ಹೆಸರನ್ನ ಯಾರಾದರೂ ಫ್ಯಾಮಿಲಿಯಲ್ಲಿ ಒಬ್ಬರದು ಮೇಯ್ನ್ ಆಗಿರೋಂಥವ್ರದ್ದು ಹೆಸರನ್ನ ಹಾಕೋಬೇಕು. ಅದಾದಮೇಲೆ ಇಲ್ಲಿ ಪ್ರೂಫ್ ಆಫ್ ಟೈಪ್ ಅಂತ ಕೇಳ್ತಾ ಇದೆ, ಅಲ್ಲಿ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಡ್ರೈವಿಂಗ್ ಲೈಸೆನ್ಸು, ರೇಷನ್ ಕಾರ್ಡು ಇಲ್ಲ ವೋಟರ್ I D card ಅಂತ ಸೆಲೆಕ್ಟ್ನ ಮಾಡ್ಕೋಬೇಕು. ಅದಾದಮೇಲೆ ಅದರ ವೋಟ್ ರೇಷನ್ ಕಾರ್ಡ್ ಅಂತ ಸೆಲೆಕ್ಟ್ ಮಾಡಿದ್ರೆ ಅದು ನಂಬರ್ನ ಹಾಕ್ಕೊಳ್ಳಿ, ರೇಷನ್ ಕಾರ್ಡ್ ನಂಬರ್ನ ಹಾಕ್ಕೋಬೇಕಾಗತ್ತೆ. ರೇಷನ್ ಕಾರ್ಡ್ ನಂಬರಲ್ಲಿ ನಂಬರ್ ಇರುತ್ತೆ ಹಾಕ್ಕೊಂಡು ಇಲ್ಲಿ ನಿಮ್ಮ ಫೀಮೇಲು ಜೆಂಡರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಫೀಮೇಲೋ ಮೇಲೋ ಏನು ಅಂತ ಸೆಲೆಕ್ಟ್ನ ಮಾಡ್ಕೋಬೇಕು. ಸರ್ವಿಸ್ ಅಮೌಂಟ್ ಬಂದು ಪೂಜೆದು ಸರ್ವಿಸ್ ಅಮೌಂಟ್ ಬಂದು ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಅಮೌಂಟ್ ತೋರಿಸ್ತಾ ಇದೆ ಇಲ್ಲಿ ನೋಡೋದಲ್ಲ, ಸರ್ವಿಸ್ ಪೂಜೆ ಎಷ್ಟು ಅಂತ ಅಂದ್ಬಿಟ್ಟು. ಇದಾದಮೇಲೆ ಕ್ಯಾಪ್ಚರ್ ಕೋಡ್, ಕ್ಯಾಪ್ಚರ್ ಕೋಡ್ ಯಾವ ರೀತಿ ಕಾಣ್ತಾ ಇದೆಯೋ ಸೇಮ್ ಅದೇ ರೀತಿ ಕ್ಯಾಪ್ಚರ್ ಕೋಡ್ನ ಹಾಕೋಬೇಕಾಗತ್ತೆ, ಟೈಪ್ನ ಮಾಡ್ಕೋಬೇಕಾಗತ್ತೆ. ಕ್ಯಾಪ್ಚರ್ ಕೋಡ್ನ ಹಾಕೊಂಡು ಇಲ್ಲಿ ಟರ್ಮ್ ಅಂಡ್ ಕಂಡೀಷನ್ ಅಂತ ಇದೆಯಲ್ಲ, ಟರ್ಮ್ ಅಂಡ್ ಕಂಡೀಷನ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಆಗಿದ ತಕ್ಷಣ ನಿಮಗೆ ನೆಕ್ಸ್ಟ್ ಈ ಥರ ಪೇಜ್ ಓಪನ್ ಆಗುತ್ತೆ. ಟರ್ಮ್ ಅಂಡ್ ಕಂಡೀಷನ್ ಒಂದ್ಸಲ ಕ್ಲೀನಾಗಿ ನೋಡ್ಕೊಂಡು ಹೋಗ್ಬೇಕಾಗತ್ತೆ, ಏನೆಲ್ಲ ಹಾಕ್ಕೊಂಡು ಹೋಗಬೇಕು, ಏನು ಎತ್ಕೊಂಡು ಹೋಗಬೇಕು, ಯಾವ ಟೈಮ್ಗೆ ಹೋಗಬೇಕು, ಪ್ರತಿಯೊಂದು ಕೂಡ ಇದು ನೋಡ್ಕೊಬೇಕು ನೀವು. I agree ಅಂತ ಅಂದ್ಬಿಟ್ಟು ಸ ಕೊಟ್ಟು ಇಲ್ಲಿ ಸಬ್ಮಿಟ್ ಅಂತ ಇದೆಯಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. I agree ಕೊಟ್ಟು ಸಬ್ಮಿಟ್ ಅಂತ ಕೊಟ್ಟರೆ ನೆಕ್ಸ್ಟ್ ಪೇಮೆಂಟ್ ಮೇಲೆ ಹೋಗುತ್ತೆ. ನೋಡ್ತಾ ಇರಲ್ಲ, ಪೇಮೆಂಟು ನಿಮ್ಮ ಹೆಸರು ಮತ್ತು ನಿಮ್ಮ D phone number, email I D, ಮೊ ಎಷ್ಟು ಅಮೌಂಟ್ ಅಂದ್ಬಿಟ್ಟು ತೋರಿಸ್ತಾ ಇದೆ. ಇಲ್ಲಿ ಸ ಎಸ್ ಬಿ ಐಗೆ ಸೆಲೆಕ್ಟ್ನ ಮಾಡಿಕೊಂಡು ಮೇಕ್ ಪೇಮೆಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಆಗಿದ ತಕ್ಷಣ ನಿಮ್ಗೆ ಇಲ್ಲಿ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಯು ಪಿ ಐಯಿಂದ ಮತ್ತು net banking, credit bank card, debit card ತೋರಿಸ್ತಾ ಇದೆ. ಇಲ್ಲಿ ನಾನು ಯು ಪಿ ಐ ಸೆಲೆಕ್ಟ್ ಮಾಡ್ಕೊಂಡು ನೋಡ್ತಾ ನೋಡ್ತಾ ಇರ್ಬೋದು. U P I enter U P I number select ಆಗ್ತಾನೆ ಇಲ್ಲ, ಯಾಕೆಂದರೆ ಏನೋ ಪ್ರಾಬ್ಲಮ್ ಆಗಿದೆ ಅನಿಸುತ್ತೆ, ದೇವಸ್ಥಾನದಿಂದ ಬ್ಲಾಕ್ ಮಾಡಿದ್ದಾರೆ ಇದು. ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋ ಸಾರಿ ಸ್ಕ್ಯಾನ್ ಮಾಡಿ ಪೇ ಮಾಡೋದಕ್ಕೆ ಆಗೋದಿಲ್ಲ. ಇವಾಗ ಇಲ್ಲಿ ಸ್ಕ್ಯಾನ್ ಮಾಡೋದಾಗಲಿ ಇರ್ಬೋದು, ನಿಮ್ಮ ಯು ಪಿ ಐ ನಂಬರ್ ಹಾಕಿ ಕೂಡ ಪೇಮೆಂಟ್ನ ತೊಗೊಳ್ತಾ ಇಲ್ಲ. ಇವಾಗ ಏನಿದ್ರು ನೆಟ್ ಬ್ಯಾಂಕಿಂಗ್ ಇಲ್ಲ ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡಿಂದ ನೀವು ಪೇಮೆಂಟ್ನ ಮಾಡಬೇಕಾಗತ್ತೆ. ನಾನಿಲ್ಲಿ ನೆಟ್ ಬ್ಯಾಂಕಿಂಗ್ನ ಸೆಲೆಕ್ಟ್ ಮಾಡ್ಕೊತ ಸೆಲೆಕ್ಟ್ ಮಾಡ್ಕೊಂಡು ಎಸ್ ಬಿ ಐ ಅಂತ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಪೇ now ಅಂತ ಕೊಡ್ತಾಯಿದ್ದೀನಿ. ಪೇ now ಅಂತ ಕೊಟ್ಟಿದ ತಕ್ಷಣ ನಿಮ್ಮ ಬ್ಯಾಂಕ್ಗೆ ಹೋಗುತ್ತೆ, ಅಂದರೆ ಬ್ಯಾಂಕ್ದು ನೆಟ್ ಬ್ಯಾಂಕಿಂಗ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಹತ್ರ ಯೂಸರ್ I D ನೀವು ಪಾಸ್ವರ್ಡ್ ಇದ್ದರೆ ನಿಮ್ಗೆ ಇಲ್ಲಿ ನೋಡ್ತಾ ಇದೆಯಲ್ಲ, ಈ ಥರ ಓಪನ್ ಆಗುತ್ತೆ. ಯೂಸರ್ I D ಮತ್ತು ಪಾಸ್ವರ್ಡ್ನ ಹಾಕ್ಕೊಂಡು ಲಾಗಿನ್ ಕೊಟ್ಕೋಬೇಕಾಗತ್ತೆ. ನಾನಿಲ್ಲಿ ಸೇಮ್ ನೆಟ್ ಬ್ಯಾಂಕಿಂಗೇ ಮಾಡ್ಕೊತಾ ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಯಾರಾದ್ರೂ ಇದ್ದರೆ ಹೆಲ್ಪ್ ಮಾಡ್ಕೊಂಡು ನೀವು ಅಮೌಂಟ್ ಕೊಟ್ಟು ಅವ್ರ ಹತ್ರ ಇರೋದನ್ನ ನೀವು ಮಾಡಿಸ್ಕೊಬೋದಾಗಿರುತ್ತೆ. ನೋಡ್ತಾ ಇಲ್ಲ, ನೆಟ್ ಬ್ಯಾಂಕಿಂಗ್ ಮಾಡ್ಕೊಂಡು ಪೂರ್ತಿ ಆಗಿದೆ, ಸಕ್ಸಸ್ಫುಲ್ಲಾಗಿ ಪೇಮೆಂಟ್ ಕೂಡ ಕಟ್ಟಾಗಿದೆ. ಇವಾಗ ನೋಡ್ತಾ ಇದ್ದಲ್ಲ, ಪೂರ್ತಿ ಆಗಿದೆ, ಅಮೌಂಟ್ ಕೂಡ ಕಟ್ಟಾಯಿತು. ಇವಾಗ ಫೋರ್ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಆಗಿದೆ. Successful transaction completed, please wait for minute ಅಂತ ತೋರಿಸ್ತಾ ಇದೆ ಇಲ್ಲಿ. ಇದಾದಮೇಲೆ ನಿಮಗೆ ಅಕ್ನಾಲೆಜ್ಮೆಂಟ್ ಏನು ಪಿ ಫೀಸ್ ಕಟ್ಟಿರ್ತೀರಲ್ಲ, ದೇವಸ್ಥಾನ ಟಿಕೆಟು ಬುಕ್ಕಿಂಗ್ ಆಗಿರೋದು ನಿಮ್ಮ ಮೆಸೇಜು ಬರುತ್ತೆ ಮೊಬೈಲ್ಗೆ. ಮತ್ತು ಈ ಥರ ಓಕೆ ಎಲ್ಲ ಓಕೆ ಆದಮೇಲೆ ನಿಮ್ಗೆ ಅಕ್ನಾಲೆಜ್ಮೆಂಟ್ ಕೂಡ ಓಪನ್ ಆಗುತ್ತೆ. ನೋಡ್ತಾ ಇದೆಲ್ಲ, ಇಲ್ಲಿ ಈ ಥರ ಬಂದಿದೆ. ಇಲ್ಲಿ ನಿಮ್ಮ ವಹಿವಾಟು ಸ್ಥಿತಿ ಅಂತ ತೋರಿಸ್ತಾ ಇದೆ. ಇಲ್ಲಿ ನಿಮ್ಮ ಸ್ಟೇಟಸ್ ಏನಾಗಿದೆ ಅಂತ ಅಂದ್ಬಿಟ್ಟು ಸಕ್ಸಸ್ಫುಲ್ ಆಗಿ ಪೇಮೆಂಟ್ ಆಗಿದೆ. ಪ್ರಿಂಟ್ ಕೂಡ ತೊಗೊಬೋದು. ಕೆಳಗಡೆ ಬಂದರೆ ಯಾವ ಪೂಜೆಗೆ ಎಷ್ಟು ಅಮೌಂಟು, ಯಾರ ಹೆಸರು, ಮೊಬೈಲ್ ನಂಬರು, ಎಷ್ಟು ಅಮೌಂಟ್ ಕಟ್ಟಿರೋದು ಪ್ರತಿಯೊಂದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಸಕ್ಸಸ್ಫುಲ್ ಅಂತಲೂ ಕೂಡ ತೋರಿಸ್ತಾ ಇದೆ. ಇಲ್ಲಿ ಪ್ರಿಂಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಅಕ್ನಾಲೆಜ್ಮೆಂಟ್ ನೋಡ್ತಾ ಇಲ್ಲ, ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ ಅಂತ ಅಂದ್ಬಿಟ್ಟು ನೋಡ್ತಾ ಇಲ್ಲ. ಈ ಥರ ಟಿಕೆಟ್ ಕೂಡ ನೀವು ತೊಗೊಬೋದಾಗಿರುತ್ತೆ. ಸರ್ಪ ಸಂಸ್ಕಾರದ ಟಿಕೆಟ್ನ ತಗೊಂಡು ಇದನ್ನು ತೊಗೊಂಡು ಹೋಗ್ಬೋದು. ಇಲ್ಲಾಂದರೆ ನೀವು ಏನೆಲ್ಲ ಡೀಟೇಲ್ ಅವ್ರು ಹೇಳಿದಾರಲ್ಲ ಕಂಡೀಷನಲ್ಲಿ, ಅದರಲ್ಲಿ ಇರೋ ಪ್ರಕಾರ ನೀವು ಹೋಗಬೇಕಾಗತ್ತೆ. ಎರಡು ದಿನ ಪೂಜೆ ಇರುತ್ತೆ, ಕರೆಕ್ಟ್ ಟೈಮ್ಗೆ ಫಾಲೋ ಮಾಡ್ಕೊಂಡು ನೀವು ಹೋಗ್ಬೇಕಾಗತ್ತೆ. ಏನೇ ಅದು ಬ ನಿಮಗಿದ್ರೆ ಆ ಇದರಲ್ಲಿ ಏನು ಟಿಕೆಟಲ್ಲಿ ನಿಮ್ಗೆ ಏನಾದರೂ ದೇವಸ್ಥಾನದ ನಂಬರ್ ಏನೇ ಇದ್ದರೆ ಅವ್ರಿಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಕೋಬೋದಾಗುತ್ತೆ. ನೋಡೋದಲ್ಲ ಯಾವ ರೀತಿ ಆನ್ಲೈನಲ್ಲಿ ನೀವು ಸರ್ಪ ಸಂಸ್ಕಾರ ಪೂಜೆಗೆ ಬುಕ್ ಮಾಡೋದು ಹೇಗೆ ಅನ್ನೋದನ್ನ ನಾನು ತಿಳಿಸ್ಕೊಟ್ಟಿನಿ. ಯಾವ ರೀತಿ ಪೇಮೆಂಟ್ ಮಾಡೋದಾಗಿರ್ಬೋದು ಪ್ರತಿಯೊಂದು ಕೂಡ ತಿಳಿಸ್ಕೊಟ್ಟಿನಿ. ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಯಿತು ಅಂದ್ಕೊತೀನಿ. ಯೂಸ್ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thank you for watching.